ಸಾಲ ಮಾಡಿ ಶೆಡ್ ನಿರ್ಮಿಸಿದ ರೈತ. ಶೆಡ್ ನಿರ್ಮಿಸಿ ಮೂರ್ನಾಲ್ಕು ವರ್ಷ ಕಳೆದರೂ ಸಿಕ್ಕೇ ಇಲ್ವಾ ಹಣ?
ಓಣ್ಯಾಗ ಮೆಂಬರ್ ಇದ್ದಾಗ ಡಾಂಬರ್ ಹಾಕಾವ್ರಿ, ಇಲ್ಲಿಲ್ಲ ಅಂದ್ರೆ ರೋಡ್ ಎಲ್ಲ ಸುದ್ದ ಆಗ್ಬೇಕಿಲ್ಲ.
ಹೌದಲ್ರಿ? ಓಣ್ಯಾಗೊಬ್ಬ ಮೆಂಬರ್ ಬೇಕ, ರೋಡ್ ಮಾಡಕ್ ಡಾಂಬರ್ ಬೇಕು, ಬ್ರ್ಯಾಂಡಿ ಕುಡಿದ್ರೆ ಸಾಂಬಾರ್ ಬೇಕು, ಸುಮ್ಲಾ ಸೋರ್ಸಾಕ.
ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ನಾವಿವತ್ತು Bagalkot ತಾಲೂಕಿನ kirasur ಗ್ರಾಮದಲ್ಲಿದ್ದೇವೆ. ಸೊ ನೀವು ಇಲ್ಲಿ ಏನು ನೋಡ್ತಾ ಇದ್ದೀರಿ, ಈ ಶೆಡ್ ನಿರ್ಮಾಣವಾಗಿ ಸುಮಾರು ಅಂದರೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇದು ನಿರ್ಮಾಣವಾಗಿರುವಂಥದ್ದು. ಅಂದರೆ ಅವಾಗಿನಿಂದ ಇವಾಗಿನವರೆಗೂ ರೈತ ಕಷ್ಟಪಟ್ಟು ಈ ಒಂದು ಶೆಡ್ಡನ್ನು ನಿರ್ಮಾಣ ಮಾಡಿದ್ದಾನೆ. ಸುಮಾರು ಐವತ್ತು ಸಾವಿರಕ್ಕಿಂತ ಹೆಚ್ಚು ಅಮೌಂಟ್ ಈ ರೈತರಿಗೆ ಬರಬೇಕಾಗಿರುವಂಥದ್ದು. ಸೊ ಒಂದು ಸಣ್ಣ ಉದ್ಯೋಗದ ಮುಖೇನ ಬೇರೆ ಬೇರೆ ಉದ್ಯೋಗಗಳನ್ನ ಮಾಡುವ ಮೂಲಕ ಈ ಒಂದು ಸಣ್ಣ ಒಂದು ಶೆಡ್ಡನ್ನು ನಿರ್ಮಾಣ ಮಾಡಿದ್ದಾರೆ. ಸೊ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಈ ಶೆಡ್ ನಿರ್ಮಾಣ ಆಗಿದೆ. ಆದರೆ ಅಲ್ಲಿಗೆ ಬೇಕಾಗಿರುವಂತಹ ಅನುದಾನ ಇವರಿಗೆ ಬಂದು ತಲುಪಿಲ್ಲ. ಆದರೆ ಪಂಚಾಯಿತಿಯಲ್ಲಿ ಹೇಳುವಂತಹ ಮಾತುಗಳೇನಂತಂದರೆ, ಅನುದಾನ ನಿಮಗೆ ಬಿಡುಗಡೆ ಆಗಿರುವಂಥದ್ದು ಅಥವಾ ಅಥವಾ ಆನ್ಲೈನಲ್ಲಿ ಎಂಟ್ರಿ ಆಗಿದೆ, ಸೊ ನೀವು ಬ್ಯಾಂಕಲ್ಲಿ ಚೆಕ್ ಮಾಡಿ ಅಂತ ಹೇಳಿದಾಗ, ಆದರೆ ಬ್ಯಾಂಕಲ್ಲಿ ಅಮೌಂಟ್ ಇನ್ನೂ ಜಮಾ ಆಗದೇ ಇರುವಂತಹ ಒಂದು ಆರೋಪವನ್ನು ಇವತ್ತು ರೈತರು ಮಾತನಾಡ್ತಿದ್ದಾರೆ. ಸೊ ಅವ್ರನ್ನ ಮಾತನಾಡಿಸೋಣ, ನಿಜಕ್ಕೂ ಏನಾಗಿದೆ ಅನ್ನುವಂತಹ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಸರ್, ಈಗ ಏನ್ರಿ ತಮ್ಮ ಹೆಸರು?
ಸರ್, ನಮ್ಮ ಹೆಸರು ಚಂದ್ರಪ್ಪ ಪೂಜಾರಿ ಅಂತೇಳ್ರಿ.
ಈಗ ಈ ಶೆಡ್ಡನ್ನು ಎಷ್ಟನೇ ಇಸ್ವಿಯಲ್ಲಿ ನಿರ್ಮಾಣ ಮಾಡಿದ್ರಿ?
ಸರ್, ಅದು ಎರಡು ಸಾವಿರ ಮ್ಯಾಗ ಆಗಿದ್ರಿ ಅದು. ನಮಗೆ ಬಿಲ್ ಒಟ್ಟ ಜಮಾ ಆಗ್ತಾ ಇರಲ್ರಿ. ಮತ್ತು ಹೇಳಕ್ ಕೇಳಕ್ಕೆ ಹೋದ್ರೆ ಆಗೈತ್ರಿ, ಅಲ್ಲಿಂದ ಎಂಟ್ರಿ ಆಗೈತೆ ಅಂತ ಹೇಳ್ತಾರೆ ರೀ. ಹೇಳಕೈತೆ ಮತ್ತೆ ಹೊಳ್ಳಿ ತಿಂಗ್ಳು ದೀಡ್ ತಿಂಗ್ಳು ದಿನ ಆತು. ನಾವು ಪಂಚಾಯತಿಗೆ ಅಡ್ಡಾಡಿ ಸಾಕ ಕೈ ಬಿಟ್ಟಿವ್ರಿ, ಇದಕ್ಕೆ ಬ್ಯಾಂಕಿಗೆ ಅಡ್ಡಾಡಿ ಕೈ ಬಿಟ್ಟಿವು. ಆಕೈತೆ ಅಂತಾರೆ, ಆಕೈತೆ ಅಂತ ಹೇಳೋಲ್ರಿ, ಆಗುಲ್ಲ ಅಂತ ಹೇಳೋಲ್ರಿ. ಒಟ್ಟು ಆಗೈತಿ, ಒಟ್ಟು ಆಗೈತಿ.
ಈಗ ಎರಡು ಸಾವಿರದ ಇಪ್ಪತ್ತೆರಡರೊಳಗೆ ನೀವು ಅಪ್ಲಿಕೇಶನ್ ಹಾಕಿದ್ರಿ, ಶೆಡ್ ನಿರ್ಮಾಣಕ್ಕೆ ಬಂತು.
ಹ್ಞೂ ರೀ.
ನೀವು ಕೈಲೇ ಎಷ್ಟು ಖರ್ಚು ಮಾಡಿದ್ರಿ ಅಂತ?
ನಾವು ಒಂದು ನಲ್ವತ್ತು ಹಾಕಿವಿ ಸರ್.
ಒಂದು ನಲ್ವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿರಿ.
ಹ್ಞೂ ಸರ್, ಒಂದು ನಲ್ವತ್ತು ಸಾವಿರ ಖರ್ಚು ಮಾಡೀವಿ ಸರ್. ಆದರೂ ಬಿಲ್ ನಮ್ಮ ಟೈಮಿಗೆ ಆಗಿಲ್ಲ ರೀ. ನಾವು ಆಕೈತೆ ಅಂತೇಳಿ ನಾವು ಸಾಲ ಮಾಡಿ ಹಾಕಿವ್ರಿ. ನೀವು ಎರಡು ಮೂರು ವರ್ಷ ತನಕ ನಾವು ಅದು ಅದ್ರ ಚಾರ್ಜ್ ನಾವೇ ಕೊಟ್ಟಿವ್ರಿ ಬಡ್ಡಿ ಗಂಟು.
ಹ್ಞೂ ಹ್ಞೂ ಈಗ ಅದು ಮೂರು ಸಾವಿರದ ಚಿಲ್ಲರೆ ಏನು ಕೊಟ್ಟಿದ್ದಾರಂತಲ್ಲ, ಅದು ಏನ್ರಿ ಅದು?
ಅದು ಸರ್, ಅದು ಲೇಬರ್ ಬಿಲ್ ಅಂತ ಹಾಕಿದ್ರಿ ರೀ.
ಹ್ಞೂ ಹ್ಞೂ ಅದನ್ನು ಕೊಟ್ಟಾರ?
ಲೇಬ್ ಅದನ್ನ ಕೊಟ್ಟಾರ ಸರ್, ಅದನ್ನ ಕೊಟ್ಟಾರ ರೀ.
ಹ್ಞೂ ಹ್ಞೂ
ಹೊಳ್ಳಿ ಇದು ಪ್ರತಿನೂ ನಾ ಕೇಳಕ್ ಇದೀನಿ ರೀ. ಆಗ ರೀ Panchayat ಹೋರ್ಸ ನಾ ಕೇಳ್ಕೊತಿದ್ದೀನಿ ರೀ, ಆಕೈತ್ರಿ ಆಕೈತ್ರಿ.
ಈಗ ಪಿ ಡಿ ಅವ್ರು ಏನಂತಾರೆ ರೀ?
ಪಿ ಡಿ ಅವ್ರು ಆಗೈತ್ರಿ, ನಿಮ್ದು ಎಂಟ್ರಿ ಮಾಡಿ ಹಾಕಿವಲ್ರಿ, ವಾಟ್ಸಪ್ ಹಾಕಿವಲ್ರಿ, ಆಗೈತ್ರಿ ನಿಮ್ದು ಬಿಲ್.
ಹ್ಞೂ ಹ್ಞೂ ನಿಮ್ಮದು ಬಿಲ್ ಆಗೈತಿ?
ಹಾಂ, ಆಗೈತೆ ಅಂತ ಹೇಳ್ತಾರೆ ರೀ. ಅಲ್ಲಿ ಬ್ಯಾಂಕಿಗೆ ಹೋಗಿ ಕೇಳಿದ್ರೆ ಜಮಾ ಆಗಿಲ್ಲ ರೀ. ನಾ ಇದು ರೀ ಸಿಂಧಿಕೇಟಿ ಬ್ಯಾಂಕ್ ರೀ.
ಯಾವ ಬ್ಯಾಂಕ್ ರೀ ಅದು? ಸಿಂಡಿಕೇಟ್ ಬ್ಯಾಂಕ್. ಯಾವ ಯಾವ ಊರು ಅಂದ್ರಿ?
ಹ್ಞೂ ರೀ, ಅದೇ bagalkot ರೀ.
Bagalkot ಬ್ಯಾಂಕ್. ಹಾಂ ಹಾಂ ಅಲ್ಲಿ ಎಂಟ್ರಿ ಮಾಡಿದ್ರೆ ಅಲ್ಲಿ ಅಮೌಂಟ್ ಜಮಾ ಆಗಿಲ್ಲ ಅಂತ ಹೇಳ್ತಾರೆ, Panchayat ಒಳಗೆ ಆಗೈತೆ ಅಂತ ಹೇಳ್ತಾರೆ.
ಹ್ಞೂ ರೀ, ಆಗಿಲ್ಲ ಅಂತ ಹೇಳ್ತಾರೆ ರೀ. ಆಗೈತೆ ಅಂತ ಹೇಳ್ತಾರೆ ರೀ.
ಹಾಂ ಹಾಂ ಓಕೆ.
ಎಲ್ಲ ಆಫೀಸರ್ ಕೇಳಿದ್ವಿ ರೀ ಅಲ್ಲಿ ಪಂಚಾಯತ್ಯಾಗ ನಮ್ಮ ಒಯ್ಯಟ್ಟಿದ್ದಾರನ, ಸರ್ ಬಿಲ್ ಆಗಿಲ್ಲ ರೀ. ಆಗೈತೆ ರೀ, ಎಂಟ್ರಿ ಮಾಡಿ ಇಟ್ಟಿವ್ರಿ, ಆಕೈತ್ರಿ. ಯಾಕೆ ಆಗಿಲ್ಲ ರೀ? Panchayat ಇದಕ್ಕೆ ಫಂಡ್ ಇಲ್ರಿ, ಫಂಡ್ ಇಲ್ಲ ಅಂತ ಹೇಳ್ತಾರೆ ಬರ್ರಿ.
ಹ್ಞೂ ಹ್ಞೂ
ಫಂಡ್ ಇಲ್ರಿ, ಫಂಡ್ ಬರೋಣ ಹಾಕೈತ್ರಿ.
ಹ್ಮ್ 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 ಈಗ ಶೆಡ್ ನಿರ್ಮಾಣ ಮಾಡಿರಲ್ಲ, ಎದಕ್ಕಂತ ಮಾಡಿದ್ರಿ ಇದನ್ನ?
ಬರೀ ಇದ್ದಾಗ ಹೊಸಬ್ರು ಹೇಳ್ತಾರೆ ಸರ. ನಾವು ಒಟ್ಟು ಆಡ್ ಸಾಕಾಣಿಕೆ ಮಾಡ್ಬೇಕು, ಮರಿ ಸಾಕಾಣಿಕೆ ಮಾಡ್ಬೇಕು, ಕೋಳಿ ಸಾಕಾಣಿಕೆ ಮಾಡ್ಕೊತ ಮಾಡೀವ್ರಿ.
ಹ್ಮ್ ಹ್ಮ್ ಹ್ಮ್
ಅದು ಈ ನಮನಿ ನಾವು ಸಾಲ ಮಾಡಿ ಹಾಕಿವು, ಇವತ್ತು ನಾವು ಬರ್ತಲ್ಲ ಧೈರ್ಯ ಮ್ಯಾಗ ಹಾಕಿವ್ರಿ. ಈಗ ನಾವು ಎರಡು ವರ್ಷ ತನಕ ನಾವು ಅದನ್ನ ಬರೀ ಬಡ್ಡಿನ ಕೊಡೋದಾಗೆ ಸರ್, ಅವ್ರು ಒಟ್ಟ ಬಿಲ್ ಹಾಕಿಲ್ರಿ.
ಹ್ಮ್ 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 ಓಕೆ ಓಕೆ.
ಬಿಲ್ ಬಿಲ್ ಹಾಕತ್ತೆ ಹಾಕತ್ತೆ ಅಂತ ನಾವು ರಗಡ್ ಇದ್ರ ಮ್ಯಾಗ ಹಾಕಿವ್ರಿ.
ಹ್ಮ್
ಅವ್ರ ಬಿಲ್ ಇನ್ನೂ ರೆಡಿ ಆಗಿಲ್ರಿ. ಅವ್ರು ನಾವು ಇಸ್ಕೊಂಡಲ್ಲಿ ಬಡ್ಡಿ ಗಂಟ ನಾವು ಕೈಲಿ ಕೊಡ್ಕೋತ ಹೊಂಟಿವ್ರಿ.
ಈಗ ಮತ್ತೆ ಈಗ ಎರಡ್ ಸಾವಿರದ ಇಪ್ಪತ್ತೆರಡರಿಂದ ನೀವು ಅಡ್ಡಾಡಕತ್ತೀರಿ ಪಂಚಾಯತಿಗೆ, ಈಗ ಪ್ರತಿ ಸರಿನೂ ಹಿಂಗ ಹೇಳ್ತಾರೇನ್ರಿ ಆಕೈತಿ ಆಕೈತಿ ಅಂತ ಹೇಳಿ?
ಹೌದು ಹೌದು ಸರ್. ಸರ ಒಬ್ಬರು ಮೇಡಮ್ ಇದ್ರಿ ಮೊದಲಿನ ರೀ. ನಾವು ಬಿಲ್ ಯಾಕೆ ಆಗೋಲ್ದ್ರಿ ಮೇಡಮರ ಅಂತ ಅದ ಒಂದು ಮೂರು ತಿಂಗಳ ಕೇಳಕ್ ಹೋದ್ರ ಯಾವ ಬಿಲ್ಲು ಯಾವ ಶೆಡ್ಡು ಅಂತ ಕೇಳಿದ್ರ ಅವರು.
ಹ್ಮ್ ಹ್ಮ್
ಅಣ್ಣ ನಾ ಹಿಂಗಂದ್ರಿ ಅಲ್ರಿ ಮೇಡಮರ ಅಂತಂದ್ರ, ಏ ನಮ್ಗೆ ಏನೋ ಗೊತ್ತಿಲ್ರಿ, ಅಲ್ಲಿ Panchayat ಹೋಗಿ ಕೇಳ್ರಿ. ಎಲ್ಲಿ ಕೇಳೋಣ್ರಿ? ಮ್ಯಾಗ ಹೋಗಿ ಕೇಳ್ರಿ. ಮ್ಯಾಗ ಎಲ್ಲಿ ಕೇಳ್ಬೇಕ್ರಿ ನಾವು? ಮ್ಯಾಗ ಕೇಳ್ಬೇಕ ಎಲ್ಲಿ ಕೇಳ್ಬೇಕ್ರಿ? ನಮ್ಗೆ ಏನೋ ಗೊತ್ತಿಲ್ಲ ನಮಗೆ.
ಹ್ಮ್ ಹ್ಮ್ ಹ್ಮ್
ಮ್ಯಾಗ ಕೇಳ್ಬೇಕ ಎಲ್ಲಿ ಕೇಳ್ಬೇಕ್ರಿ? ಹೋದ್ರ ಅವರು ಇನ್ನ ಈಗ ಬಂದ್ ಮೇಡಮ್ ಅವ್ರು ಸ್ವಲ್ಪ ಪ್ರೆಷರ್ ಮಾಡಿ ಎಲ್ಲ ಕಾಗದಪತ್ರ ರೆಡಿ ಮಾಡಿ ಇಟ್ಟಾರ್ರಿ ಅವರು.
ಹ್ಮ್ ಹ್ಮ್
ಇವತ್ತಿನ ಮಟ್ಟಿಗೆ ಬಿಲ್ ಆಗೈತೆ ಅನ್ನೋದ ಸುದ್ದಿ ಕೇಳಿವ್ರಿ. ಆದ್ರೆ ಇನ್ನ ಜಮಾ ಆಗಿಲ್ರಿ.
ಹ್ಮ್ ಹ್ಮ್ ಈಗ ಅಲ್ಲಿ ಸೆಕ್ರೆಟರಿ ಅವ್ರು ಇರ್ತಾರಲ್ರಿ, ಅವ್ರನ್ನ ಮಾತಾಡ್ಸಿರಿ?
ಆದಾಗ ಆಗೈತೆ ಅನ್ನೋದ್ರಿ. ಅವರು ಮಾತಾಡ್ಸಿವ್ರಿ. ಮತ್ತೆ ಈ ಅಧ್ಯಕ್ಷಗಳು ಪಿ ಡಿ ಅಲ್ಲಿ ಅಧ್ಯಕ್ಷರು ಅಂತದಾರ್ರಿ ಒಬ್ರು, ಅವ್ರನ್ನ ಕೇಳಿದ್ರಿ. ಆಕೈತೆ ಬಿಲ್, ಬರೀ ಆಕೈತಿ ಅಂದ್ರೆ ಯಾವಾಗ ಆಗುತ್ತೆ ಹೇಳ್ರಿ ಸರ್.
ಹ್ಮ್ ಹ್ಮ್
ಇಲ್ರಿ ನಮ್ಮ ಕೈಯಾಗ ಏನೈತ್ರಿ, ಗೌರ್ಮೆಂಟ್ ಒಟ್ಟ ಬಜೆಟ್ನೇ ಇಲ್ಲ, ಗೌರ್ಮೆಂಟ್ ಬಜೆಟ್ನೇ ಇಲ್ಲ, ಏನಾಗೈತ್ರಿ ಯಾವಾಗ ಆದಾಗ ಆಗೈತೆ ಅನ್ನೋದ್ರಿ.
ಹ್ಮ್ ಹ್ಮ್ ಹ್ಮ್
ನಾವೆಲ್ಲ ಮಾಡಿ ನಮ್ಮ ಕೆಲಸನ ಎಲ್ಲ ಮಾಡಿ ಇಟ್ಟಿವ್ರಿ, ಆದಾಗ ಆಗೈತೆ ಅಂತ ಹೇಳೋದು.
ಓಕೆ ಓಕೆ.
ಹ್ಞೂ ರೀ.
ಈಗ ಕುರಿ ಸಾಕಾಣಿಕೆ ಮಾಡಿರಿ, ಏನು ಮಾಡಿರಿ ಇದ್ರಾಗ?
ಆರು ಸಾಕಾಣಿಕೆ ಅದಾವ್ರಿ.
ಆಡು ಎಷ್ಟು ಅದಾವ್ರಿ ಆಡು?
ಒಂದು ಹತ್ತಿದ್ದು ರೀ, ಮೊನ್ನೆ ಒಂದು ಐದು ತೆಗೆದೀನಿ ರೀ, ಒಂದು ಐದು ಇದಾವೆ ರೀ.
ಹ್ಮ್ ಹ್ಮ್
ಇಂಥ ತ್ರಾಸಿಗೆ ಹಿಂಗೆ ಬೀಜ ಗೊಬ್ಬರ ಸಲಾಗಾಗಿ ತೆಗೆದೀವಿ ರೀ. ಇವ್ನಿಗೆ ಒಂದು ಐದು ಅದಾವೆ ರೀ.
ಏನು ಕೆಲಸ ಮಾಡ್ತೀರಿ ನೀವು? ಇದನ್ನ ಮಾಡ್ತೀರಾ ಮತ್ತೇನು ಬೇರೆ ಬೇರೆ ಮಾಡ್ತೀರಿ?
ನಾವು ಇದನ್ನ ಮಾಡ್ತೀವಿ ರೀ, ಇದನ್ನ ಮಾಡ್ತೀವಿ ರೀ.
ಓಕೆ.
ನಮ್ಮದು ಇದು ದೀಡ್ ಎಕರೆ ಹೊಲ ರೀ, ಇದು ಹೊಲ ಗುದ್ದಾಡುದು ರೀ. ಇದಿಷ್ಟು ಆಡು ಮೇಯ್ಸೋದು, ಮರಿ ಮೇಯ್ಸೋದು ರೀ, ಹಿಂಗೆ ಹೋಗುದು ರೀ.
ಹ್ಮ್ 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 ಓಕೆ. ಒಟ್ಟಿನಲ್ಲಿ ಈಗ ನಿಮ್ಮ ಬಿಲ್ ಆಗಬೇಕು ಅಂತ ಹೇಳಿ ನಮ್ಮ ಒತ್ತಾಯ ಇರುವಂತ.
ಹಾಂ ಬಿಲ್ ಹ್ಞೂ ರೀ, ಹ್ಞೂ ರೀ, ಬಿಲ್ ಆಗ್ಬೇಕು ರೀ ನಮಗೆ. ಬಿಲ್ ಆಗ್ಬೇಕು ರೀ. ಇಲ್ಲಕಂದ್ರೆ ಪಾಲ್ತು ಮತ್ತೊಬ್ಬರಿಗೆ ಅಲ್ಲಿ ಲಿಸ್ಟ್ ಹಚ್ಚಿ ಕ್ಯಾಶಿಂದ್ರೆ ಇಂಥ ಮಾಡಿಸ್ಕೋರಿ ಅಂತೇಳಿ ಅರ್ಜಿ ತೊಗೊಂಡ್ ಕ್ಯಾಶಿಂದ್ರೆ ಅಡ್ಡಾಡಕ್ಕೆ ಹಚ್ಚಬೇಡ್ರಿ ರೈತರನ್ನ.
ಹ್ಮ್
ಒಟ್ಟು ಹಿಂಗೆ ನನಗೆ ಆದಂಥ ಮತ್ತೊಬ್ರಿಗೆ ಯಾರಿಗೆ ಆಗಬೇಡ್ರಿ ಅದು. ಇಲ್ಲ ಅಂದ್ರೆ ಹಚ್ಚಬೇಡ್ರಿ ಲಿಸ್ಟಿಗೆ ಅದನ್ನ. ಇಲ್ಲ Panchayat ದುಡ್ಡು ಇಲ್ಲ ಅಂತೇಳಿ ಸುಮ್ ಬಿಟ್ಟು ಬಿಡ್ರಿ. ಆ ಹೊರಗೆ ಬಿಲ್ ಹಚ್ಚಿ ಕ್ಯಾಶಿಂದ್ರೆ ಮತ್ತೊಬ್ರು ಮತ್ತೊಬ್ರು ಹಿಂಗೆ ಜನ್ಮ ಹಿಂಡ್ಬೇಡ್ರಿ.
ಹೌದು. ಈಗ ಅಂದ್ರೆ ಈಗ ನಾಲ್ಕು ವರ್ಷ ಆತ್ರಿ, ಈಗ ಮತ್ತೆ ಇನ್ನು ಐದನೇ ವರ್ಷ ಚಲ್ತಿ ಬಂತು.
ಹೌದ್ರಿ ಹೌದ್ರಿ.
ಮತ್ತೆ ಅವ ಒಂದು ಈಗ ಕೊಡು ಐವತ್ತು ಸಾವಿರ ರೂಪಾಯಿನೂ ಕೊಡ್ಲಾರ್ದ ಈ ಥರ ಮಾಡಿದ್ರೆ ರೈತರಿಗೆ ಎಷ್ಟು ಹಿಂಸೆ ಆಗ್ತದೆ.
ಇಲ್ರಿ, ಯಾವ ನಾ ಒಂದು ಮಾತು ಹೇಳ್ತೀನಿ ನೋಡಿ ಸರ್, ಇದು ಎಲ್ಲರಿಗೆ ಮುಟ್ಲಿ ಅಂತ ಹೇಳಕತ್ತೀನಿ. ಅವ್ರು ಕೊಡೋದು ಹತ್ತು ರೂಪಾಯಿ ರೀ. ಹತ್ತು ರೂಪಾಯಿಗೆ ನಾ ಒಂದು ಲಕ್ಷ ನಲ್ವತ್ತು ರೂಪಾಯಿ ಖರ್ಚು ಮಾಡೀನಿ ರೀ.
ಖರ್ಚು ಮಾಡಿದ್ರೆ ಹೌದು.
ಈ ಥರ ಮತ್ತೊಬ್ರಿಗೆ ಆಗಬಾರ್ದು.
ಹ್ಮ್
ಈ ನಾನು ಭಾಳ ತಾಳ್ಮಿಲಿಂದ ಕೇಳ್ಕೊತೇನೆ ರೀ. ಅಲ್ಲಿ ಯಾರು ಒಂದು ಟೈಮ್ದಾಗ ಹೋಗಿ ಸ್ವಲ್ಪ ಒದರಾಡೀನಿ ರೀ, ಗಲಾಟೆ ಮಾಡೀನಿ ರೀ. ಅಲ್ಲಿ ಏನೋ ಗ್ರಾಮ ಸಭೆ ಮೀಟಿಂಗ್ ಇದ್ದಾಗ ಹೋಗಿ ಮೀಟಿಂಗ್ ಅವ್ರು ವಿಡಿಯೋ ಮಾಡೋದೆಲ್ಲ ನಾ ಡಿಸ್ಟರ್ಬ್ ಮಾಡೀನಿ ರೀ. ನಾವು ಬೇಕಾದ್ರೆ ಕೇಳಿರ್ಬೇಕಾದ್ರೆ ನೀವು ಹೋಗಿ ಅವ್ರನ್ನ ಎಲ್ಲ ಥರ ಮಾತಾಡೀನಿ ರೀ ನಾನು. ಆದರೂ ನಾ ಮಾತಾಡೋದು ಯಾರಿಗೂ ಅರ್ಥ ಆಗಿಲ್ಲ ರೀ ಅದು.
ಹಾಂ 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 ಹಾಂ
ಈಗ ನಮ್ಮ ಮನ್ಯಾಗ ಪರಿಸ್ಥಿತಿ ನಮ್ಗೆ ಗೊತ್ತು ರೀ.
ಹೌದು.
ಈ ನನಗಾದಂತ ಮತ್ತೊಬ್ರಿಗೆ ಆಗ್ಬಾರ್ದ್ರಿ ಅದು.
ಹ್ಮ್
ಇಲ್ಲಕ್ಕೆ ಆಕತ್ತೆ ಅಂದ್ರೆ ಹೇಳ್ರಿ, ನಾವು ಬಿಟ್ಟು ಬಿಟ್ಟು ಸನ್ಯಾಕ್ ಬರೋದಿಲ್ಲ ಯಾವಾಗ ಆದಾಗ ಆಗಲಿ, ಇಲ್ಲಕ್ಕೆ ಆಗುಲ್ಲ ಅಂತ ಹೇಳ್ಬಿಡ್ರಿ.
ಓಕೆ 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 ಆಯ್ತು. ಈಗ ಇನ್ನೋರು ವ್ಯಕ್ತಿ ಇದ್ದಾರೆ, ಅವ್ರನ್ನ ಸಹ ಮಾತನಾಡ್ಸೋಣ. ಸರ್, ಈಗ bhagavati Panchayat ಗ್ರಾಮ Panchayat, ಸೊ ಹೇಗೆ ಕೆಲಸ ಮಾಡ್ತಾರೆ, ಹೇಗೆ ನಿರ್ವಹಿಸ್ತಾರೆ ಕೆಲಸವನ್ನ? ಈಗ ಇವರಿಗೆ ಒಂದು ಅನ್ಯಾಯವಾಗಿರುವಂತಂದ್ರೆ ನಾಲ್ಕು ವರ್ಷ ಆದರೂ ಇವರಿಗೆ ಅಮೌಂಟ್ ಬಿಡುಗಡೆ ಆಗಿಲ್ಲ, ಹೀಗೆ ರೈತರು ತುಂಬಾ ಕಷ್ಟದಲ್ಲಿದ್ದಾರೆ. ಸೊ ಯಾವ ರೀತಿ ಅಂತ?
ಇದೇ ರೀತಿನ ಸ ಹಲವಾರು ಮಂದಿ ನಮ್ಗೆ ಇನ್ನೂ ನೂ ಇನ್ನೂ ಜಾಸ್ತಿ ಇದಾರೆ. ಇವ್ರೊಬ್ರು ಅಂತಲ್ಲ, ಈ ದನ್ ಶೆಡ್ ನಿರ್ಮಾಣ ಮಾಡ್ಕೊಂಡವರು ಇನ್ನೂ ಅದಾರ. ಇದೇ ರೀತಿ ಎಲ್ಲರೂ ನಮ್ಗೆ ಹೇಳ್ತಾರೆ. ಯಾಕಂದ್ರೆ ನಾವು ಸ್ವಲ್ಪ ನಿಮ್ಮಂಥವ್ರೆಲ್ಲ ಜನರೊಳಗೆ ಅಡ್ಡಾಡ್ತಿರ್ತೀವಲ್ಲ, ಇಂಥವ್ರೆಲ್ಲ ಹೇಳ್ತಿರ್ತಾರೆ. ಹೇಳಿದ ತಕ್ಷಣ ನಾವು ಒಂದು ಸರಿ ಪಿ ಡಿ ಒಗೆ ಮಾತಾಡಿದೆ ನಾನು, ಈಗ ಇದ್ದಂಥ ಅಧಿಕಾರಿ ಜೊತೆ ಮಾತಾಡಿದೆ. ಇಲ್ರಿ ಮಾಡೀವ್ರಿ, ಜಾಸ್ತಿ ಕೇರ್ಫುಲ್ಲಾಗಿ ಜಾಸ್ತಿ ಭಾಳ ಪ್ರೆಷರ್ ಹಾಕಿ ಮಾತಾಡಿದ ತಕ್ಷಣ ಆ ಆ ಇಶ್ಯೂ ಒಳಗೆ ನಾ ಇದ್ದಿದ್ದಿಲ್ಲ, ಜಾಸ್ತಿ ಏನಾರ ಮಾಡಿದ್ರೆ ನನಗೆ ಗೊತ್ತಿಲ್ಲರಿ ಅಂತ ಅನ್ನೋ ಒಂದು ಮಾತನ್ನು ಈಗ ಇದ್ದಂಥ ಅಧಿಕಾರಿಗಳು ನಮ್ಗೆ ಒಂದು ಸರಿ ಹೇಳಿದ್ರು. ಆಯ್ತು ಹೋಲ್ ಬಿಡು ಅಂತಂದು ಆದಾಗಲಿ ಸ್ವಲ್ಪ ಪಾಪ ಬಡವ್ರು ಅದಾರ, ಏನೋ ಅನುಕೂಲತೆ ಮಾಡ್ಕೊಂಡ್ರ ಮಾಡಿಕೊಡ್ರಿ ಅಂತ ನಾ ಅಧಿಕಾರಿಗಳ ಹತ್ರ ಮನವಿ ಮಾಡ್ಕೊಂಡಿವಿ. ಮಾಡ್ಕೊಂಡ್ರು. ಇದೇ ರೀತಿನ ನಾನು ಜಾಸ್ತಿ ಸ್ವಲ್ಪ ಪ್ರೆಷರ್ ಹಾಕಿದಾಗ ಒಂದು ಇವರಿಗೆ ಒಂದು ವಾಟ್ಸಪ್ಪಿಗೆ ಏನೋ ಒಂದು ಎಂಟ್ರಿ ಮಾಡಿ ದಿನ ಕಂಪ್ಯೂಟರ್ ಫೋಟೋ ಹೊಡೆದು ಹಾಕ್ಯಾರ ಇವರಿಗೆ. ಈ ರೀತಿ ಅನ್ಯಾಯ ಆಗ್ಬಾರ್ದು ಅನ್ನೋದು ನಮ್ಮ ಉದ್ದೇಶ. ಯಾರಿಗೂ ಈ ಥರ ಆಗ್ಬಾರ್ದು. ಇದೇ ರೀತಿನ ಎನರ್ಜಿ ಒಳಗೆ ಇದೇ ರೀತಿ ಇನ್ನೊಬ್ರಿಗೆ ಕೆಲಸ ಮತ್ತು ಪಾಪ ಬಡವ್ರು ಇರ್ತಾರೆ, ಇಂಥವ್ರಿಗೆ ಯಾವುದೇ ಥರ ಅನ್ಯಾಯ ಆಗ್ಬಾರ್ದು ಸರ್, ಒಳ್ಳೇದಾಗಲಿ ಅಂತೇಳಿ ನಮ್ಮ ಉದ್ದೇಶ ಐತಿ ಇಷ್ಟೇ ಸರ್.
ಇದಿಷ್ಟು ರೈತರು ಹೇಳುವಂತಹ ಮಾತುಗಳು. ಯಾಕೆಂತಂದ್ರೆ ಗ್ರಾಮ ಪಂಚಾಯಿತಿಯಿಂದ ನಾವು ಅನೇಕ ಯೋಜನೆಗಳನ್ನು ತೆಗೆದುಕೊಂಡಿರ್ತೇವೆ. ಅಂದರೆ ಅದರಲ್ಲೂ ಚಿಕ್ಕ ಪುಟ್ಟ ಯೋಜನೆಗಳನ್ನು ತೆಗೆದುಕೊಂಡು ಒಬ್ಬ ರೈತ ಒಂದು ಸ್ವಾವಲಂಬಿ ಜೀವನವನ್ನು ಬದುಕಲಿ ಅಥವಾ ಅದೊಂದು ಜೀವನವನ್ನು ಕಾಣಲಿ ಅಂತ ಹೇಳಿ ಇಂತಹ ಶೆಡ್ಗಳ ನಿರ್ಮಾಣ ಅಥವಾ ಬೇರೆ ಬೇರೆ ಕೃಷಿ ಕಾರ್ಯಗಳಿಗೆ ಒಂದಿಷ್ಟು ಸವಲತ್ತುಗಳನ್ನು ಪಂಚಾಯಿತಿಯಿಂದ ತೆಗೆದುಕೊಂಡಿರ್ತಾನೆ. ಆದರೆ ಪಂಚಾಯಿತಿ ಇಂಥದ್ದೊಂದು ಕೆಲಸವನ್ನು ಮಾಡುವಂತಹ ನಿಟ್ಟಿನಲ್ಲಿ ಹೋಗುತ್ತೆ. ಅಂತಂದರೆ ಅಲ್ಲಿನ ಸಿಬ್ಬಂದಿ ನಿರ್ಲಕ್ಷ್ಯದಿಂದಾಗಿ ಇಂತಹ ರೈತರಿಗೆ ಅನ್ಯಾಯ ಆಗ್ತಿರುವಂಥದ್ದು. ಅಂದರೆ ಸಣ್ಣ ಸಣ್ಣ ಕುರಿ ಸಾಕಾಣಿಕೆ, ಮೇಕೆ ಸಾಕಾಣಿಕೆ ಅಥವಾ ಈ ಗೋವುಗಳನ್ನು ಸಾಕುವಂತಹ ಕೆಲಸಗಳನ್ನು ಮಾಡುವಂತಹ ನಿಟ್ಟಿನಲ್ಲಿ ಅನುದಾನ ಅಂದರೆ ನಮ್ಮ ದುಡ್ಡನ್ನು, ಸರ್ಕಾರದ ದುಡ್ಡನ್ನು ತೆಗೆದುಕೊಳ್ಳುವಂತಹ ನಿಟ್ಟಿನಲ್ಲಿ ಒಂದು ಕಾರ್ಯವನ್ನು ಮಾಡಿರ್ತಾರೆ. ಆದರೆ ಇಷ್ಟೊಂದು ತಡ ಮಾಡಿ, ಇಷ್ಟೊಂದು ಡಿಲೇ ಮಾಡಿ ಸುಮಾರು ನಾಲ್ಕು ವರ್ಷಗಳಿಂದ ಈ ರೈತರಿಗೆ ಆ ಒಂದು ಅನುದಾನ ಬಂದೇ ಇರುವಂತಹದ್ದು. ಹಾಗೆ ಸುಮಾರು ಒಂದು ಲಕ್ಷದಿಂದ ಎರಡು ಲಕ್ಷ ರೂಪಾಯಿ ಖರ್ಚು ಮಾಡಿ ಈ ಶೆಡ್ಡನ್ನು ನಿರ್ಮಾಣ ಮಾಡಿದ್ದಾರೆ ರೈತ. ಆದರೆ ಈವರೆಗೂ ಅವರಿಗೆ ಅಕೌಂಟ್ಗೆ ಜಮೆ ಆಗದೇ ಇರುವಂತಹ ಹಣ ಎಲ್ಲಿ ಹೋಯಿತು ಅಥವಾ ಇನ್ನೂ ಜಮೆ ಆಗಿಲ್ವಾ? KT TV ಕಡೆಯಿಂದ ಈ ಒಂದು ಗ್ರೌಂಡ್ ರಿಪೋರ್ಟ್ಗೆ ಇಳಿದಿರುವಂಥದ್ದು. ಈ ರೈತರಿಗೆ ನ್ಯಾಯವನ್ನು ಕೊಡಿಸುವಂತಹ ನಿಟ್ಟಿನಲ್ಲಿ ನಾವಿವತ್ತು ಈ ಒಂದು ಗ್ರಾಮಕ್ಕೆ ಬಂದಿದ್ದೇವೆ. ಹಾಗೆ ಪಿ ಡಿ ಒಗಳು ಹಾಗೆ ಬೇರೆ ಬೇರೆ ಅಧಿಕಾರಿಗಳನ್ನು ಮಾತನಾಡಿಸುವಂತಹ ಪ್ರಯತ್ನವನ್ನು ಮಾಡ್ತವೆ. ಸೊ ನಮ್ಮ ಕೆ ಟಿ ಟಿವಿಯನ್ನು ಸದಾ ವಾಚ್ ಮಾಡ್ತಾ ಇರಿ.